ಖುಷಿ ಇದೆ ಹನ್ನೆರಡು ವರ್ಷ ಕೇಸ್ನ ನೀವು ಅಷ್ಟು ಬಿಡಿ ಬಿಡಿ ಬಿರಿಯಾಗಿ ತೋರಿಸಿ ಆ ಕೇಸ್ನ ನೀವು ಇವತ್ತು ಇಡೀ ಯೂತ್ಸಿಗೆಲ್ಲ ಗೊತ್ತಾದಂಗೆ ಮಾಡಿದ್ದೀರ ಇದು ಅದು ಹನ್ನೆರಡು ವರ್ಷ ಮುಂಚೆ ಕೇಸು ಇದು ನಿನ್ನೆ ಮೊನ್ನೆ ಆಗಿರುವಂಥ ಕೇಸ್ಗಳಿದೆ ಇದನ್ನ ಸ್ವಲ್ಪ ನಿಮ್ಮ ನೀವು ಇದೇ ಥರ ಹೋರಾಟ ಮಾಡಿ ನಮಗೆ ನ್ಯಾಯ ಕೊಟ್ಟು ಅಂತ ಅಂತ ನಿಮ್ಮ ಹತ್ರ ಹ್ಯಾಂಡಿಕ್ಯಾಪ್ ಬೇರೆ ಬಾಯ್ ಮಾತು ಬರಲ್ಲ ಕಿಳಿ ಕೇಳಿಸಲ್ಲ ಅಂತ ಅದ್ನಾಲಕ್ಕಿಷ್ಟು ಪುಟ್ಟು ಮಗು ಸರ್ ಅವರು ಅವನಿಗೆ ಈ ಅತ್ಯಾಚಾರಿ ಮಕ್ಕಳು ನಿಮ್ ನೊಂದ ಇರೋದು ಸುಳ್ಳ ಮಕ್ಕಳು

ನಮ್ಮ ದೇಶದಲ್ಲಿ ಪ್ರತಿ ಇಪ್ಪತ್ತೆಂಟು ನಿಮಿಷಕ್ಕೆ ಒಂದು ಪ್ರತಿ ಇಪ್ಪತ್ತೆಂಟು ನಿಮಿಷಕ್ಕೆ ಈಗ ನಾವು ಬಂದಿರ್ತಾ ಇತ್ತು ಮಾತಾಡ್ತಾ ಇದ್ದು ಒಂದು ಗಂಟೆ ಆಯ್ತು ಇಷ್ಟೊತ್ತಿಗೆ ಇಡೀ ದೇಶದಲ್ಲಿ ಎರಡು ಅತ್ಯಾಚಾರ ಆಗಿರ್ತದೆ ಯಾಕೆ ಹಿಂಗೆ ಅಂತ ಹೇಳಿದ್ರೆ ಒಂದು ಶಿಕ್ಷೆ ಆಗ್ತಾ ಇಲ್ಲ ಒಂದೆಂತೂ ಯಾರು ಅಂತ ಕಂಡು ಹಿಡಿತಾ ಇಲ್ಲ ಕಂಡು ಹಿಡಿದ ಮೇಲೆ ಅವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲ ಹಿಂಗಾಗಿ ಏನಾಗ್ಬಿಟ್ಟಿದೆ ಬಿಡು ನಾವು ಮಾಡಿದ್ದೆ ಆಟ ಅಂತ ಅದೇ ಇದೇ ರೀತಿ ಏನಾದರೂ ದುಬೈನಲ್ಲಿ ಆಗಿದ್ರೆ ಸುಮ್ಬಿಡ್ತಿದ್ರ ಕತ್ರಿ ಸಾಕಿದ್ರು ಯಾವ್ದಾದ್ರು ಆಫ್ರಿಕಾ ದೇಶದಲ್ಲಿ ಬುಡಕಟ್ಟು ಜನಾಂಗದ ದೇಶ ಇರುವಂತ ಇದ್ರಲ್ಲಿ ಕತ್ರೆ ಸಾಕಿಬಿಡ್ತಾನೆ ಅಲ್ಲಿ ಏನು ಬರೀ ಒಂದು ಸಣ್ಣ ಕಳ್ತನ ಕೂಡ ಆಗೋದಿಲ್ಲ ಅತ್ಯಾಚಾರ ಬಹಳ ದೂರ ಉಳಿತು ನಮ್ಮಲ್ಲಿ ಏನಿದೆ ಶಿಕ್ಷೆ ಅನ್ನೋದಿಲ್ಲ ಆನಂತರ ನಮ್ಮ ಜನರ ಹತ್ರ ಒಂದು ಜಾಗೃತಿ ಇಲ್ಲ ನಾವೇನ್ ಮಾಡ್ಬಿಡ್ತೀವಿ ಗೊತ್ತಾ ಅತ್ಯಾಚಾರ ಅನ್ಕೊಳೆ ಪಕ್ಕದ ಮನೇಲಿ ಆಗಿದೆಯಲ್ಲ ಬಿಡು ಪಕ್ಕದ ಮನೆಗೆ ಬಿಡು ನಮಗೇನು ಈಗ ಊರಿಗೆ ಬೆಂಕಿ ಹತ್ತಿದ್ರೆ ಏನ್ ಮಾಡ್ಬೇಕು ಮುಂಚೆ ನಾವು ಸಣ್ಣವ್ರಿದ್ದಾಗ ಏನ್ ಮಾಡ್ತಿದ್ವಿ ಊರಲ್ಲಿ ಒಂದ್ ಬಣಿವಿಗೆ ಬೆಂಕಿ ಹತ್ತಿದ್ರೆ ಎಲ್ಲಾರು ಹೋಗಿ ಯಾಕಂತ ಹೇಳಿದ್ರೆ ನಾಳೆ ಆ ಬೆಂಕಿ ನಮ್ಮ ಈಗ ಏನಾಗಿದೆ ರೇಪ್ ಆಗಿದೆ ಯಾರಿಗೂ ಏನೋ ಏನಾಗಿದೆ ಅಂತ ಹೇಳಿ ಬಿಡು ಅವ್ರ ಮನೆಗ ಆಯ್ತು ಅವ್ರ ಮನೆಗೆ ಆಗಿದೆ ಬಿಡು ಇಲ್ಲ ಅಂತ ಹೇಳಿ ಅದಕ್ಕೆ ನಾನ್ ನಿಮಗ ಹೇಳೋದು ಈ ಏರಿಯಾದಲ್ಲಿ ಇರೋರಂತ ಎಲ್ಲಾ ಯುವಕರಿಗೆ ನಾನ್ ಹೇಳೋದು ದಯವಿಟ್ಟು ಮಾತಾಡೋದಕ್ಕೆ ಪ್ರಾರಂಭ ಮಾಡಿ ಮತ್ತೆ ಒಗ್ಗಟ್ಟ ಈಗ ಏನ್ ಮಾಡ್ಬಿಡ್ತಾರೆ ನೀವು ಒಗ್ಗಟ್ಟು ಹಾಕ್ತೀರಿ ಅಂತ ಹೇಳಿದ್ರೆ ಏನೇನೋ ಮಾಡಿ ನಿಮ್ಮನ್ನ ಡಿವೈಡ್ ಮಾಡ್ತಾರೆ ದಯವಿಟ್ಟು ಡಿವೈಡ್ ಆಗ್ಬೇಡಿ ಈ ವಿಷಯದಲ್ಲಿ ಬೇರೆ ಬೇರೆ ರಾಜಕೀಯ ವಿಷಯದಲ್ಲಿ ಒಂದೊಂದು ಪಕ್ಷ ಇರ್ತದೆ ಅದ್ರ ಬಗ್ಗೆ ನಾವು ಮಾತಾಡಲ್ಲ ಆದ್ರೆ ಹೆಣ್ಮಕ್ಳ ಸುರಕ್ಷತೆ ಮತ್ತೆ ನಿಮ್ಮ ಎಜುಕೇಶನ್ ನಿಮಗೆ ಯಾಕೆ ಮಾಡ್ತಾರೆ ಮಾಡ್ತಾರಂತಂದ್ರೆ ಎಜುಕೇಶನ್ ಇರ್ಲಿ ಇವರಿಗೆ ಏನ್ ತಿಳ್ಕೋತಾರೆ ಇವ್ರಿಗೆ ಕಾನೂನು ಗೊತ್ತಿಲ್ಲ ತಿಳ್ಕೆ ಇಲ್ಲ ಬಿಡು ನಾನು ಥ್ಯಾಂಕ್ಸ್ ಹೇಳಬೇಕು ಯಾರು ಮುಜೀಮ್ ಮತ್ತೆ ಮಂಜೇಶ್ ಅಂತ ಬಂದ್ರಲ್ಲ ನಿಜವಾಗ್ಲೂ ಫಸ್ಟ್ ಥ್ಯಾಂಕ್ಸ್ ಹೇಳಬೇಕಾಗಿರೋದು ಹೇಳಿದ್ರೆ ಇಲ್ಲಾತಿದ್ರೆ ಮುಚ್ಚೋಗ್ಬಿಡ್ತಿತ್ತು ಇಂಥವು ಅನೇಕ ಕೇಸ್ಗಳು ಮುಚ್ಚೋಗ್ತವೆ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದಕ್ಕೆ ಪ್ರಾರಂಭ ಆಗ್ತದೋ ಅವಾಗ ಜನಕ್ಕೆ ಇವತ್ತು ಒಂದು ಅವೇರ್ನೆಸ್ ಬರ್ತಾ ಇದೆ ನಾನು ನಿಮಗೂ ಹೇಳ್ತಾ ಇದ್ದೀನಿ ನಿಮ್ಮ ಇಡೀ ಜನಾಂಗಕ್ಕೆ ಮಾತಾಡೋಕ್ಕೆ ಪ್ರಾರಂಭ ಮಾಡಿ ನೀವು ನಿಮ್ಮ ಸಮಸ್ಯೆ ಏನಿದೆ ಒಬ್ಬರು ಇಬ್ರು ಒಂದೊಂದು ಏರಿಯಾದಲ್ಲಿ ಎಷ್ಟೋ ಬೀಡಿದೆ ಕುಶಾಲ್ ನಗರದಲ್ಲಿ ಒಂದಿದೆ ಪಕ್ಷಿರಾಜಪುರದಲ್ಲಿದೆ ಇದೆ ಆಮೇಲೆ ನಿಮ್ಮ ಇದರಲ್ಲಿ ನೀವು ಒಂದೊಂದು ಇದರಲ್ಲಿ ಇಬ್ಬರು ಮೂರು ಮೂರು ಜನ ಮಾತಾಡೋಕೆ ಪ್ರಾರಂಭ ಮಾಡಿರಿ ನಿಮ್ಮ ಸಮಸ್ಯೆಗಳೇನು ಎಜುಕೇಷನ್ ಎಜುಕೇಶನ್ ಬಗ್ಗೆ ಆಗಳ ಒಬ್ಬಳು ನಮ್ಮ ತಂಗಿ ಹೇಳಿದ್ಲು ಲಾಸ್ಟ್ ಬೆಂಚಿಗೆ ಕುರಂತೆ ಲಾಸ್ಟ್ ಬೆಂಚಿಗೆ ಕುಂದಿರ್ಸ್ತಾರಂತೆ ಅದು ಬರೀ ಅಪರಾಧ ಅಫೆನ್ಸ್ ಅದು ಲಾಸ್ಟ್ ಬೆಂಚ್ ಕುದು ಹಕ್ಕಿ ಪಿಕ್ಕಿ ಅಂತ ಹೇಳಿದ್ರೆ ಏ ಅಸ್ಪೃಶ್ಯತೆ ಅಲ್ಲ ಅಸ್ಪೃಶ್ಯತೆ ಯಾರು ಮಾಡಂಗಿಲ್ಲ ನೀವು ಧ್ವನಿ ಎತ್ತಬೇಕು ಕೇರಳದಲ್ಲಿ ಒಬ್ಬ ಹುಡುಗ ಎಷ್ಟು ಚೆನ್ನಾಗಿ ಮಾತಾಡಿ ಬಹಳ ದೊಡ್ಡ ಮಟ್ಟದ ಇದನ್ನ ಮಾಡಿದ್ದಾರೆ ನೀವು ನಿಮ್ಮ ಧ್ವನಿ ನೀವು ಹೇಳಿಲ್ಲ ಅಂತ ಇನ್ ಯಾರು ಹೇಳ್ಬೇಕು ನೀವೇ ಹೇಳ್ಬೇಕು ಪ್ರತಿಯೊಬ್ರು ನಿಮ್ ಸಹಾಯಕ್ಕೆ ಬರ್ತಾರೆ ಪ್ರತಿಯೊಬ್ರು ಬರ್ತಾರೆ ಬರ್ಲೇಬೇಕು ನಾವಂತರೂ ಬಂದೇ ಬರ್ತೀವಿ ಮಾತಾಡಿ ಇವತ್ತು ಮಾತಾಡ್ತೀವಿ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತತ್ವ ಹಾ ಇವ್ರ ಇವ್ರದು ಓಟ್ ಕಡಿಮೆ ಇದೆ ಯಾಕೆ ಬಿಡು ಅಂತ ಹೇಳಿದ್ರೆ ಜೀವ ಇಲ್ವಾ ಹ ಜೀವ ಇದೆ ಇಲ್ಲ ಮನುಷ್ಯರು ಹೌದಲ್ಲ ಅದಕ್ಕೆ ನಾನು ನಿಮಗೂ ಹೇಳೋದು ಮಾತಾಡೋದು ಪ್ರಾರಂಭ ಮಾಡಿ ಆ ನಂತರ ಇನ್ನು ಏನೇನು ಫೆಸಿಲಿಟಿ ಏನೇನು ಬೇಕು ಇನ್ಫ್ರಾಸ್ಟ್ರಕ್ಚರು ಬಸ್ಸು ನಾನು ಇಮಿಡಿಯೇಟ್ ಇವತ್ತೇ ಮಾತಾಡ್ತೇನೆ ಯಾಕಂದ್ರೆ ನನ್ನ ಫ್ರೆಂಡ್ ಇದ್ದಾರೆ ಬಿಡದಿ ಇದರಲ್ಲಿ ಬಸ್ಸಿನ ಮತ್ತಿನ್ನು ಬೇರೆ ಬೇರೆ ಏನಿದೆ

ಎಲ್ಲಕ್ಕಿಂತ ಸ್ಟ್ರಾಂಗ್ ಇರೋದು ನಾವೇ ಅಂದರೆ ಆದರೆ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು ನಾವೇನು ಮಾಡಿಬಿಡ್ತೀವಿ ನಾವು ಡಿವೈಡ್ ಆಗಿಬಿಡ್ತೀವಿ ನೀವು ದಲಿತ ಒಬ್ಬ ಮ್ಯಾಲ್ ಜಾತಿ ಹಿಂದೂ ನಾವು ಮುಸ್ಲಿಮು ಅಂತ ಹಿಂಗೆ ಜಗಳ ಹಾಕಿಬಿಡ್ತಾರೆ ನಾವು ಡಿವೈಡ್ ಆಗಿಬಿಡ್ತೀವಿ ನಾವು ಯಾವಾಗ ಒಂದಾಗ್ತೀವಲ್ಲ ಜನ ಯಾಕೆ ಬಂದ್ರೆ ಹೇಳಿ ಈಗ ಮಿನಿಸ್ಟರ್ ಎಲ್ಲರೂ ಯಾಕೆ ಬಂದ್ರೆ ಹೇಳಿ ಎಲ್ಲರೂ ಒಗ್ಗಟ್ಟಾಗಿ ನೋಡಿ ಒಳ್ಳೆ ಲೀಡರ್ ಇದ್ದಾರೆ ರಾಜ್ಯಾಧ್ಯಕ್ಷ ಇದ್ದಾರೆ ಜಗ್ಗು ಒಳ್ಳೆ ಅವ್ರ ಮನ್ನಿಂತ ನೋಡ್ತಾ ಇದ್ದಾರೆ ಎಲ್ಲ ಇದರಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ನೀವು ಒಗ್ಗಟ್ಟಾಗಿದ್ರೆ ಎಲ್ಲರೂ ಬಂದೇ ಬರ್ತಾರೆ ಇನ್ನೂ ಸ್ವಲ್ಪ ಯೂತ್ರಿಗೆ